ಸತೀಶ್ ಅಣ್ಣ ಅಂತಂದ್ರೆ ಅಣ್ಣ ನಮ್ ಸಮಾಜ ನೀನು ಜಡೆಯಣ್ಣ ಬಾಲಣ್ಣ ಇದ್ದಂಗೆ. ಏನೋ ಒಂದು ಪ್ಲಾನ್ ಹಾಕಿದೆ ಅಂದ್ರ ಮಾತು ಕಡಿಮೆ, ಸ್ವಲ್ಪ ಮಾತು ಕಡಿಮೆ, ಪ್ಲಾನ್ ಹಾಕಿದೆ ಅಂದ್ರೆ ಕರೆಕ್ಟ್ ಏಟ ಗುರಿ ಏಟಿಗೆ ಕುಂದಿರ್ತಾನೆ. ಇವತ್ತ ಬಾಲಣ್ಣ ಜಡಗನ ಮೂರ್ತಿ ಉದ್ಘಾಟನೆ ನಿಮ್ ಕೈಯಿಂದ ಆಗ್ಯದ. ಅವರು ಶಸ್ತ್ರ ಅವ್ರು ಸರೆಂಡರ್ ಮಾಡಲಿಲ್ಲ. ಹಂಗ ನಿನ್ ಬಾಯಾಗ ಏನೋ ನಾವು ಕೇಳಕತ್ತೀವಿ, ಈ ಸರಿ ನಾನು ಮುಖ್ಯಮಂತ್ರಿ ಅಭಿಲಾಷೆ ಅಲ್ಲ, ಮುಂದಿನ ಸರಿ ಮುಂದಿನ ಸರಿ ಬೇಡ. ಅವ್ರ ಹೆಂಗ ಶಸ್ತ್ರ ತ್ಯಾಗ ಮಾಡಲಿಲ್ಲ, ನೀನು ಶಸ್ತ್ರ ತ್ಯಾಗ ಮಾಡಬೇಡ. ಇದೇ ಸರಿ ಡಿಸೆಂಬರ್ನಾಗೆ ಮುಖ್ಯಮಂತ್ರಿ. ನಮ್ಮೆಲ್ಲರ ಆಸೆನಾದ ಡಿಸೆಂಬರ್ ಹಾಗಂತೇಳಿ ಅದು ಆಗ್ಲಿ, ಮುಂದಿನ ಸಿಎಂ ಸತೀಶಣ್ಣ ಆಗ್ಲಿ. ಯಾಕಂದ್ರ ನಾವು ನಿಮ್ ರಕ್ತ ನೆನ್ಸ್ಕೊಂಡು ಹುಟ್ಟಿದ್ದೀವಿ, ನಾವು ಅದ್ರ ಬ್ಯಾಡ್ರಲ್ಲ ಸುರ್ಪುರದವರು. ಸಿಪಾಯಿ ದಂಗೆ ಒಳಗ ಬ್ರಿಟಿಷರು ಬಿಟ್ಟಿಲ್ಲ, ಔರಂಗಜೇಬನ್ನು ಬಿಟ್ಟಿಲ್ಲ, ಆ ವಂಶದಿಂದ ಬಂದವರು ಇದೀವಿ. ಯಾಕಂದ್ರೆ ಇಪ್ಪತ್ತೆಂಟಕ್ಕೆ ನಾವೇ ನಿಮ್ ಸರಳ ಬಿಡಂಗಿಲ್ಲ, ಅಧಿಕಾರ ನಾವೇ ಬರ್ತೀವಿ. ಅದಕ್ಕೆ ನಮ್ಮ ನಮ್ಮ ಆಸೆನೂ ಈಡೇರ್ತದ. ನೀನು ಈಗ ನವೆಂಬರ್ನಾಗ ಮುಖ್ಯಮಂತ್ರಿ ಆಗ್ಬಿಟ್ಟೆ, ನಮ್ಮ ಆಸೆನೂ ಈಡೇರ್ಬಿಡ್ತಾವ. ಯಾಕಂದ್ರೆ ಹಿಂದುಳಿದ ವರ್ಗದವರು, ನಾವೇನ್ ದಲಿತರು ಅಂತೀವಿ, ನಾವೇನ್ ಎಸ್ ಸಿ ಎಸ್ ಟಿ ಅಂತೀವಿ, ಆ ಸಮಾಜದವ್ರು ಮುಖ್ಯಮಂತ್ರಿ ಆದಾಗ ಮಾತ್ರ ನಮ್ಮ ಜನಾಂಗಗಳಿಗೆ ಒಳ್ಳೇದಾಗಕ್ಕೆ ಅನುಕೂಲ ಆಗ್ತದೆ, ಏಳಿಗೆ ಆಗಕ್ಕೆ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಎಲ್ಲರೂ ನಮ್ಮ ಉಪಯೋಗಿಸ್ತಾರೆ, ನಾವು ಕೈ ಕಟ್ಕೊಂಡು ನಿಂದ್ರೋದನ್ನ ಮಳೆ ಬರ ಆಗ್ತಾರ. ಅಧಿಕಾರದ ಗೊತ್ತು ಇವ್ರು ಬೇಕು ಬೇಕಂತಾರ, ಬೇಕಂತ ಸಂದರ್ಭದಲ್ಲಿ ಮರ್ತು ಬಿಡಂತ ಕೆಲಸ ಆಗ್ತದೆ. ನಮ್ಮ ಸಮಾಜ, ನಮ್ಮ ವರ್ಗ, ನಮ್ಮ ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿ ಉದ್ಧಾರ ಆಗ್ಬೇಕಾದ್ರೆ ನಮ್ಮೂರಲ್ಲಿ ಮುಖ್ಯಮಂತ್ರಿ ಆದಾಗ ಮಾತ್ರ ಆಗಕ್ಕೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ.